ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ದೃಷ್ಟಿ ಅವ್ರ ಅಕ್ಕನಿಗೆ ಚೈಲ್ಡ್ಹುಡ್ ಫೋಟೋ ತೊಗೊಂಬಂದು ತೋರಿಸ್ತಾಳೆ. ಅಕ್ಕ ನೋಡಕ್ಕ, ನಾನು ನೀನಿಲ್ಲಿ ನೋಡಕ್ಕ, ನಾನು ಗುರ್ತಿಡಿತೀಯ ನೋಡು ಅಂತ ಫೋಟೋ ತೋರಿಸ್ತಾಳೆ. ಅವ್ರ ಅಕ್ಕ ಮುಖ ತೀರಿಸ್ಕೊತಾಳೆ. ಅದಕ್ಕೆ ಅವ್ರ ಅಮ್ಮ ಹೇಳ್ತಾಳೆ, ದೃಷ್ಟಿ ಅದು ಹಳೆ ಫೋಟೋ, ಅವಾಗೂ ಇವಾಗೂ ನಿನಗೂ ಆ ಹಳೆ ಫೋಟೋಕ್ಕೂ ವ್ಯತ್ಯಾಸ ಐತೆ ಬಿಡು ಅಂತ ಅಂದಾಗ, ಹೌದಾ ವ್ಯತ್ಯಾಸ ಇದೀನಲ್ವಾ, ಸರಿ ಇರು ಬರ್ತೀನಿ ಅಂತ ಒಳಗಡೆ ಹೋಗ್ತಾಳೆ. ಒಳಗಡೆ ಹೋಗಿ ಅವಳ ನಿಜ ರೂಪ ತೊಗೊಂಡು ಅವ್ರ ಅಕ್ಕನ ಎದುರುಗಡೆ ಬಂದು ಟಣ್ ಟಣ ಅಂತ ತೋರಿಸ್ತಾಳೆ. ಆವಾಗ ಅವಳು ರೂಪ ಇದ್ದಾಳಲ್ಲ, ಅವಳು ಶಾಕಾಗಿ ನೋಡ್ತಾಳೆ. ನೋಡಿ ನೋಡಕ್ಕ ಇವಾಗಾರ ನಾ ಗುರ್ತು ಸಿಗ್ತಾ ಇದ್ದೀನಾ ಅಂತಾಳೆ. ಅದಕ್ಕೆ ಅವ್ರ ಅಮ್ಮ ಕೇಳ್ತಾಳೆ, ಏನೇ ದೃಷ್ಟಿ ಇದು ಹೀಗೆ ಬಂದಿದೀಯಾ, ಯಾರನ್ನ ನೋಡಿದ್ರೆ ಹೇಗೆ ಅಂತ ಅಂತಾಳೆ. ಅದಕ್ಕೆ ಇರಿ ಇರಲಿ ಬಿಡಮ್ಮ, ಅಕ್ಕ ಇದ್ದಾಳಲ್ಲ, ಅಕ್ಕಗೆ ಗುರ್ತಿಡಿಬೇಕು ಅಂತ ಈ ಥರ ಬಂದಿದ್ದೀನಿ ಅಂತ ಅವ್ರ ಅಮ್ಮನಿಗೆ ಹೇಳ್ತಾಳೆ. ಅವಳು ಗುರ್ತಿಡಿಯಲ್ಲ ಏನಿಲ್ಲ. ದೃಷ್ಟಿ ಅದೇ ಗತಿಯಲ್ಲಿ ಅವ್ರ ಅಕ್ಕನ ನೋಡೇ ನೋಡ್ತಾಳೆ, ನನ್ನ ಗುರ್ತಿಡಿತಾಳೆ ಅನ್ನೋ ಹೋಪ್ಸಲ್ಲಿ ಇರ್ತಾಳೆ. ಅವಳು ಗುರ್ತಿಡಿಯಲ್ಲ ಏನಿಲ್ಲ, ಅವಳಿಗೆ ಒಂಥರ ಅಪ್ಸೆಟ್ ಆಗುತ್ತೆ. ಅದಕ್ಕೆ ಕೈ ತೆಗೆದ್ಬಿಟ್ಟು ಸರ್ಕೊಂಬಿಡ್ತಾಳೆ. ಆಮೇಲೆ ನಮ್ಮ ಅಕ್ಕ ಯಾಕೋ ನನ್ನ ಗುರ್ತಿಡಿತಾ ಇಲ್ಲ ಅಂತ ಅಂದ್ಬಿಟ್ಟು ಎದ್ದು ಹೊರಡು ಹೊರಡಕ್ಕೆ ನೋಡ್ತಾಳೆ. ಅವಾಗ ಅಂತಾಳೆ, ಪುಟ್ಟಿ ಅಂತ ಕೂಗ್ತಾಳೆ ರೂಪ. ಪುಟ್ಟಿ ಅಂತ ಕೂಗಿದಾಗ ಅವಳಿಗೆ ಖುಷಿ ಆಗುತ್ತೆ ದೃಷ್ಟಿಗೆ. ತಿರುಗಿ ನೋಡ್ತಾಳೆ, ಹ್ಞೂ ಅಕ್ಕ ನಾನೇ, ಗುರ್ತು ಸಿಗ್ತಾ ಇದ್ದೀನ ನಾನಿವಾಗ ಅಂತ ಹೇಳ್ತಾಳೆ. ಅವಳು ನೋಡಿ ಮತ್ತೆ ಎದ್ದು ನಿಂತ್ಕೊಂಡು ಅವಳನ್ನ ನನ್ನ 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 ಪುಟ್ಟಿನ ನನ್ನ ಪುಟ್ಟಿನ ಅಂತ ಕೇಳ್ತಾಳೆ. ಹ್ಞೂ ನಿನ್ನ ಪುಟ್ಟಿನೇ ಅಂತ ಅವರಮ್ಮ ಹೇಳ್ತಾಳೆ. ಆವಾಗ ಅವಳನ್ನ ತಪ್ಕೊತಾಳೆ, ಪುಟ್ಟಿ ಅಂತ ಅಂದ್ಬಿಟ್ಟು. ಇವಳು ದೃಷ್ಟಿ ಅಕ್ಕ ಅಂತೇಳಿ ಅಪ್ಕೊತಾಳೆ ಅವಳನ್ನ. ಅದಕ್ಕೆ ಅವರಮ್ಮ ಹೇಳ್ತಾಳೆ ಅವಳಿಗೆ ಅಪ್ಕೊಂಬಿಟ್ಟು, ಮಗಳೇ ಅವಳು ಇವಾಗ ನಿನ್ನ ಪುಟ್ಟಿ ಅಲ್ಲಮ್ಮ, ಅವಳು ಇವಾಗ ಈ ಬಳ್ಳಾರಿಯ ದತ್ತ ಶ್ರೀರಾಮ್ ಪಾಟೀಲ್ ಅಂತ ಇದ್ದಾರಲ್ಲ ಅವ್ರ ಹೆಂಡ್ತಿ ಅಂತ ಅವರಮ್ಮ ಹೇಳಿದಾಗ ಅವಳಿಗೆ ಒಂಥರ ಶಾಕ್ ಆಗಿಬಿಡುತ್ತೆ ಒಂದೇ ಸಲ. ಅದಕ್ಕೆ ಇವಾಗ ತುಂಬ ಬದಲಾಗಿದ್ದಾಳಮ್ಮ, ಒಳ್ಳೆ ಗಂಡ ಸಿಕ್ಕಿದ್ದಾನೆ, ಮದುವೆಯಾಗಿದೆ ಅವಳಿಗೆ ಅಂತ ಹೇಳಿದಾಗ, ತೋರ್ಸಮ್ಮ ನಿನ್ನ ಗಂಡನ ಫೋಟೋ ತೋರಿಸು ಅಂತ ಹೇಳ್ತಾಳೆ ಅವರಮ್ಮ ದೃಷ್ಟಿಗೆ. ಅವಳು ಫೋಟೋ ತೋರಿಸ್ತಾಳೆ. ತೋರಿಸ್ದಾಗ ಇವಳಿಗೆ ಶಾಕ್ ಆಗುತ್ತೆ. ದತ್ತನ ಫೋಟೋ ನೋಡ್ತಿದ್ದಾಗೆ ರೂಪಾಗೆ ಶಾಕ್ ಆಗುತ್ತೆ. ಅವಳು ಹಳೇದು ನೆನ್ಪು ಮಾಡ್ಕೊತಾಳೆ. ದತ್ತ ಅವಳಿಗೆ ಪ್ರಪೋಸ್ ಮಾಡಿದ್ದು, ಇವಳು ಒಪ್ಪದೇ ಇರ ಇರಲ್ಲ, ನಿನಗೆ ಕಾಲಿಗೆ ಬೀಳ್ತೀನಿ, ನನ್ನ ಪ್ರೀತಿ ಒಪ್ಕೊ ಅಂತ ಹೇಳಿದಾಗ ನಿನಗೇನು ಯೋಗ್ಯತೆ ಇದೆ ಅಂತ ನನ್ನ ಹಿಂದೆ ಬಿದ್ದಿದೀಯಾ ಅಂತ ಎಲ್ಲ ಹೇಳಿದ್ದು ಎಲ್ಲ ನೆನಪಾಗುತ್ತೆ ಅವಳಿಗೆ. ಆವಾಗ ಫೀಲ್ ಮಾಡ್ಕೊತಾಳೆ. ಅದಕ್ಕೆ ಅವ್ರ ಅಮ್ಮ ಹೇಳ್ತಾಳೆ, ಅಳಿಯ ತುಂಬ ಒಳ್ಳೆಯಮ್ಮ ಒಳ್ಳೆಯವನಮ್ಮ, ಇಡೀ ಊರಿಗೆ ತುಂಬ ಒಳ್ಳೆಯ ಉಪಕಾರ ಮಾಡಿದ್ದಾರೆ, ಅವರು ಹೋಗೋ ದಾರಿಲೇ ನಡೆದಿರೋ ಧೂಳನ್ನ ಜನಗಳು ಕಣ್ಣಿಗೆ ಹೊತ್ಕೊಂಡು ನಮಸ್ಕಾರ ಮಾಡ್ತಾರೆ, ಅಂಥ ಒಳ್ಳೆಯವರು ಅಂತ ಅವ್ರು ಅಂತಾರೆ. ಅದಕ್ಕೆ ಇವಳು ಅಂತಾಳೆ ದೃಷ್ಟಿ, ನನ್ನ ಗಂಡ ತುಂಬ ಒಳ್ಳೆಯವರಕ್ಕ, ನಾನು ಪುಣ್ಯ ಮಾಡಿದ್ದೀನಿ ಇಂಥ ಗಂಡ ಪಡೆಯೋದಕ್ಕೆ ಆದರೆ ಏನು ಮಾಡ್ತೀಯಾ, ಅವರು ಯಾರನ್ನು ತುಂಬ ನಂಬಿರ್ತಾರೋ ಅವರೇ ಅವ್ರಿಗೆ ತುಂಬ ಮೋಸ ಆಗಿಬಿಡುತ್ತೆ ಅಕ್ಕ, ಅವರಿಂದ ಅನ್ಯಾಯ ಆಗಿಬಿಡುತ್ತೆ ಅಂತ ಅವ್ರ ಅಕ್ಕನಿಗೆ ರೂಪನಿಗೆ ತಿಳಿ ಹೇಳ್ತಾ ಇರ್ತಾಳೆ ದತ್ತಾಬಾಯಿ ಬಗ್ಗೆ. ಅವಳಿಗೆ ಸಂಕಟ ತಡೆಯೋಕ್ಕಾಗೋದಿಲ್ಲ ಅವ್ರ ಬಗ್ಗೆ ನೆನೆಸ್ಕೊಂಡಾಗ. ಮತ್ತೆ ಕೇಳ್ತಾಳೆ, ನೀನು ಮೊಬೈಲಲ್ಲಿರೋ ಫೋಟೋನ ಇನ್ನೊಂದು ಸಲ ತೋರಿಸು ಅಂತ ಹೇಳ್ತಾಳೆ. ಆವಾಗ ತೋರಿಸ್ತಾಳೆ. ತೋರಿಸ್ದಾಗ ಕೇಳ್ತಾಳೆ, ನೀನು ಇಲ್ಲಿ ನೋಡಿದ್ರೆ ಈ ಥರ ಇರ್ತೀಯಾ, ಮೊಬೈಲಲ್ಲಿ ಕಪ್ಪಗಿದೆಯಾ ಯಾಕೆ ಅಂತ ಹೇಳಿದಾಗ ಅವರಮ್ಮ ಹೇಳ್ತಾಳೆ, ನೀನೇನೋ ಮನೆ ಬಿಟ್ಟು ಹೋಗ್ಬಿಟ್ಟೆ ಮಗಳೇ, ಆ ಟೈಮಲ್ಲಿ ನಾನು ಇವಳ ರೂಪನ ಕಾಪಾಡ್ಕೋಬೇಕಾಗಿತ್ತು. ಈ ಕೆಟ್ಟ ಸಮಾಜದಲ್ಲಿ ಇವಳ ಅಂದನ ಹೊರಗೆ ತರಕ್ಕೆ ನನಗೆ ಇಷ್ಟ ಇರಲಿಲ್ಲ, ಹಾಗಾಗಿ ಮುಚ್ಚಾಕ್ಬಿಟ್ಟೆ ಮಗಳೇ. ಅದೇ ಇನ್ನೂ ಅಳಿಯಂದ್ರಿಗೆ ಇನ್ನೂ ಗೊತ್ತಿಲ್ಲ, ಈ ವಿಷಯನ ಮುಚ್ಚಿಕ್ಕಿದ್ವಿ, ಆ ನೋವನ್ನು ನುಂಗ್ಕೊಂಡು ಒಳಗೇ ಕೊರಗ್ತಾ ಇದ್ದಾಳೆ ಮಗಳು ಅಂತ ಹೇಳ್ತಾಳೆ ಅವ್ರ ಮಗಳಿಗೆ. ಆವಾಗ ರೂಪ ಅವಳನ್ನ ಸಂತೈಸ್ತಾಳೆ, ಏನೂ ಆಗಲ್ಲ ಅನ್ನೋ ಥರಕ್ಕೆ ಅವಳನ್ನ ತಲೆ ಸವರ್ತಾಳೆ ರೂಪ. ಇರಲಿ ಅಕ್ಕ, ನೀನು ಬಂದಿದ್ದೀಯಲ್ಲ, ಇನ್ನು ಹೋಗ್ತಾ ಇನ್ನು ನನಗೆ ಒಳ್ಳೆಯದೇ ಆಗುತ್ತೆ ಬಿಡು ಅಂತ ಹೇಳಿದಾಗ ಅವರಮ್ಮ ಕಣ್ಣೀರು ಒರೆಸ್ಕೊತಾಳೆ. ಇಲ್ಲಿ ದತ್ತ ಒಳಗಡೆ ಹೋಗ್ತಾನೆ. ಅಲ್ಲಿ ಸುಮೀರಣ್ಣ ಕಾಯ್ತಾ ಇರ್ತಾನೆ. ನೀವೇನು ಇಲ್ಲಿಗೆ ಬಂದಿದ್ದೀರಾ ಅಂತ ಹೋಗಿ ಅಡ್ಡ ಹಾಕ್ತಾನೆ. ಬಿಡು ಹೋಗೋಕ್ಕೆ, ಸುಮ್ಮನೆ ನನಗೆ ತಲೆ ಕೆಡಿಸ್ಬೇಡ ಅಂದಾಗ, ಇಲ್ಲ ನೀವು ಈ ಟೈಮಲ್ಲಿ ಕುಡಿಯೋಕ್ಕೆ ಬಂದಿದ್ದೀರಾ ಅಂತ ಹೇಳ್ತಾನೆ. ಇಲ್ಲ ನಾನು ಕುಡಿಯೋಕ್ಕೆ ಬಂದಿಲ್ಲ, ನನಗೆ ಬೇರೆ ಕೆಲಸ ಇದೆ ಬಿಡು ಅಂತ ಹೇಳ್ತಾನೆ. ಇಲ್ಲ ಅಂತ ಅವ್ನು ಹೇಳ್ದಾಗ, ಏನು ಹೇಳಬೇಕು ಹೇಳು, ಮೀನಾಮೇಷ ಎಣಿಸ್ಬೇಡ ಅಂತಂದಾಗೆ, ಇಲ್ಲ ದೃಷ್ಟಿಯವರು ಅಕ್ಕ ಬಂದಿದ್ದಾರಲ್ಲ ಅವ್ರು ನೋಡೋಕೆ ಹೋಗು, ಮೊನ್ನೆ ಕುಡಿದು ಬಂದಿದ್ದೆಲ್ಲ ಅವಾಗ ನಿನ್ನ ಹೆಸ್ರು ಹಾಳಾಗಿದೆ, ಇವಾಗ ನೀನು ಅದನ್ನ ಉಳಿಸ್ಕೋಬೋದು, ಹೋಗಿ ಅವ್ರ ಅಕ್ಕನ ಆರೋಗ್ಯ ವಿಚಾರಿಸು ಅಂತ ಹೇಳ್ತಾನೆ. ಅದಕ್ಕೆ ಇಲ್ಲ ನಾನು ಹೋಗಲ್ಲ ಅಂತ ಅಂತಾನೆ. ನೀವು ಹೋಗಲೇಬೇಕು ಬಾಯ್ ಅಂತ ಹೇಳ್ತಾನೆ. ನಿನ್ನ ನಿನ್ನ ತಲೆ ಮೇಲೆ ಏನಾರು ತಗೊಂಡು ಏರ್ಬಿಡ್ತೀನಿ ಅಂತಂದು ಏರೋ ಥರ ಆಗಿ ಮಾಯ ಆಗ್ಬಿಡ್ತಾನೆ. ಅದೇ ಟೈಮಲ್ಲಿ ಸುಮೀರಣ್ಣ ಎಲ್ಲೋದ್ರು ಇವರು, ಎಲ್ಲರೂ ಕುಡಿಯೋ ಗಿಡಿಯೋಕೆ ಹೋದ್ರಾ ಅಂತಂದು ಹುಡುಕ್ತಾ ಇರ್ತಾನೆ. ಅದೇ ಟೈಮಲ್ಲಿ ಶರಾವತಿ ಹೊರಗಡೆ ಹೋಗೋಕ್ಕೆ ಹೊರಟಿರ್ತಾಳೆ. ಅಲ್ಲಿ ಸೆಕ್ಯೂರಿಟಿ ಗಾರ್ಡಿಗೆ ಹೇಳ್ತಾಳೆ, ನಾನು ಯಾರನ್ನ ಬಂದು ಕೇಳಿದ್ರೆ ನಾನು ಹೊರಗಡೆ ಹೋಗಿರೋ ವಿಷಯ ಯಾರಿಗೂ ಹೇಳಬೇಡ, ಶೇರ್ ಮಾಡಬೇಡ, ನಾನು ಹೋಗಿ ಬಂದುಬಿಡ್ತೀನಿ ಅಂತಾಳೆ. ಅದನ್ನು ಹೇಮ ನೋಡ್ತಾಳೆ. ಹೇಮ ನೋಡಿ ಅಕ್ಕ ಅಕ್ಕ ಅಂತ ಕರೀತಾಳೆ. ಅವಳು ತಿರುಗಿ ನೋಡಲ್ಲ ಏನಿಲ್ಲ, ಹಾಗೆ ಹೋಗ್ತಾಳೆ. ಇವಳು ಎಲ್ಲಿಗೆ ಹೊರಟಿರ್ಬೋದು? ಇದಕ್ಕಿಂತ ಮುಂಚೆ ಚಿನ್ಮಯಿ ಹಾಗೆ ನೇತ್ರ ಬಗ್ಗೆ ಕೇಳಿದ್ಲು. ಇದು ಕೇಳಿದ ಮೇಲೆ ಇವಳು ಬದಲಾಗಿರೋದು. ಏನೇ ಆದರೂ ಮೂವರಿಗೂ ಹೇಳಿ ತಿಳಿಸಿ ಮಾಡೋಣ ಅಂತ ಹೇಳಿದವಳು ಇವಾಗಲೇ ಹೊಂಟ್ಬಿಟ್ಟಾಳಲ್ಲ ಅಂತ ಯೋಚನೆ ಮಾಡ್ತಾಳೆ. ಅದೇ ಟೈಮಲ್ಲಿ ಹೇಮ ಶರುಗೆ ಕಾಲ್ ಮಾಡ್ತಾಳೆ. ಆವಾಗ ಇವಳ್ದು ಬೇರೆ ನನಗೆ ಅಂತಂದು ಕಾಲ್ ಪಿಕಪ್ ಮಾಡಿಬಿಟ್ಟು, ನನಗೆ ಹುಷಾರಿಲ್ಲ, ತಲೆನೋವ್ತಿದೆ, ತುಂಬ ಸುಸ್ತಾಗಿದೆ, ನಾನು ಒಳಗಡೆ ರೆಸ್ಟ್ ಮಾಡ್ತಾಯಿದ್ದೀನಿ, ಆಮೇಲೆ ನಾನೇ ಬರ್ತೀನಿ ಬಿಡು ಅಂತ ಹೇಳ್ದ ಹೇಳ್ತಾಳೆ.
ಹೇಳಿ ಫೋನ್ ಕಟ್ ಮಾಡ್ತಾಳೆ. ಅದಕ್ಕೆ ಇವಳು ಅನ್ಕೊತಾಳೆ, ಅಲ್ಲ ನನಗೇ ಒಂದು ಮಾತು ಹೇಳ್ದೆ ಹೋಗ್ತಾಳೆ, ಎಷ್ಟು ಗುಟ್ಟು ಮಾಡ್ತಾಳಲ್ಲ ಇವಳು ಅಂತ ಸುಮ್ಮನಾಗ್ತಾಳೆ. ಇಲ್ಲಿ ಮನೇಲಿ ಊಟ ಬಡಿಸ್ತಾಳೆ ಅವ್ರ ಅಕ್ಕನಿಗೆ. ಅವ್ರ ಅಕ್ಕ ಊಟ ಮಾಡ್ತಾಳೆ. ಅವ್ರ ಅಕ್ಕ ಊಟ ಮಾಡೋದ್ಮೇಲೆ ಹೇಳ್ತಾಳೆ, ಅಲ್ಲಮ್ಮ ನಿನಗೆ ಎಷ್ಟೆಲ್ಲ ನೋವಲ್ಲ ಅಂತ ಅವರಮ್ಮ ಕೇಳಿದಾಗೆ ಅದಕ್ಕೆ ಅವಳು ಹೇಳ್ತಾಳೆ, ಏನು ನೋವಮ್ಮ, ನನಗೆ ಮನಸ್ಸಿಗೆ ಇಷ್ಟ ಆಗಿರೋ ಗಂಡ ಸಿಕ್ಕಿರೋದು ನೋವಾ, ಇಲ್ಲ ನಾನು ಇಷ್ಟಪಟ್ಟಿರೋ ಥರ ಅಕ್ಕ ಮನೆಗೆ ಬಂದಿರೋದು ನೋವಾ, ಏನು ನೋವಮ್ಮ, ಯಾವುದವ ಯಾವುದಮ್ಮ ನೋವು ಅಂತ ಅವಳು ಕೇಳಿದಾಗ ಅವರಮ್ಮ ಸುಮ್ಮನಾಗ್ತಾಳೆ. ಸರಿ ಸರಿ, ನಿನ್ನ ರೂಪ ಏನಿದೆ ಚೇಂಜ್ ಮಾಡ್ಕೊಂಬೋಗಿ, ಯಾರಾನ ಬಂದರೆ ಅಂತ ಹೇಳ್ತಾಳೆ. ಇಲ್ಲಮ್ಮ, ಅಕ್ಕ ಇರೋವರೆಗೂ ನಾನು ಹೀಗೆ ಇಟ್ಕೊತೀನಿ ಅಂತ ಅವಳು ಹೇಳ್ತಾಳೆ. ಅದೇ ಟೈಮಿಗೆ ಡೋರ್ ಬಡಿತಾರೆ. ಹೋಗು, ಡೋರ್ ಬಡಿತಾರೆ, ಡೋರ್ ಓಪನ್ ಮಾಡು, ಅಪ್ಪ ಇಲ್ಲಿಲ್ಲ ಅಂದರೆ ರಾಜ ಇಲ್ಲಿ ಬಂದಿರಬೇಕು ಅಂತ ದೃಷ್ಟಿ ಹೇಳಿ ಕಳಿಸ್ತಾಳೆ. ಅದೇ ಟೈಮಿಗೆ ದತ್ತ ಶ್ರೀರಾಮ್ ಪಾಟೀಲ್ ಬಂದಿರ್ತಾರೆ ಬಾಗ್ಲತ್ರ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ. Thank you for watching friends.